ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ್ ಕೊಲೆ ಪ್ರಕರಣದ ತನಿಖೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸುತ್ತೇವೆ. ಅಲ್ಲದೆ ಎಲ್ಲಾ ಆಯಾಮಗಳಿಂದ ತನಿಖೆ ನಡೆಸುತ್ತೇವೆ ಎಂದು ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಹೇಳಿದರು. ನಗರದಲ್ಲಿಂದು ಮಾಧ್ಯಮ ಜೊತೆಗೆ ಮಾತನಾಡಿದ ಅವರು, ಈಗಾಗಲೇ ನೇಹಾ ಹಿರೇಮಠ್ ಕೊಲೆಗೆ ಸಂಬಂಧಿಸಿದಂತೆ ಅವಳಿ ನಗರದಲ್ಲಿ ಸಾಕಷ್ಟು ಪ್ರತಿಭಟನೆ, ಹೋರಾಟ ನಡೆದಿವೆ. ಅಲ್ಲದೆ ಬಹುತೇಕ ಪ್ರಮುಖರು ಮನವಿ ಮಾಡಿ ಸಾಕಷ್ಟು ಕೂಡಲೇ ತನಿಖೆ ಪೂರ್ಣಗೊಳಿಸಿ ಎಂದು ಮನವಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಆದಷ್ಟು ಶೀಘ್ರವಾಗಿ ತನಿಖೆ ಪೂರ್ಣಗೊಳಿಸುತ್ತೇವೆ ಎಂದರು. ಕೊಲೆಗೆ ಸಂಬಂಧಿಸಿದಂತೆ ತನಿಖೆ ನಡೆಯುತ್ತಿದೆ. ಈಗಾಗಲೇ ಎಲ್ಲವನ್ನೂ ಬಹಿರಂಗಪಡಿಸಲು ಆಗಲ್ಲ. ಅಲ್ಲದೆ ನಾವು ಪ್ರೀತಿ ಪ್ರೇಮದ ವಿಚಾರದ ಬಗ್ಗೆ ತನಿಖೆ ನಡೆಸುತ್ತಿಲ್ಲ. ಕೊಲೆಯ ಬಗ್ಗೆ ಎಲ್ಲ ಆಯಾಮದಿಂದ ತನಿಖೆ ನಡೆಸಲಾಗುತ್ತಿದೆ. ಯಾವುದೇ ಸಂದರ್ಭದಲ್ಲಿ ಕೂಡ ಮಹಿಳೆಯರು ವಿಚಲಿತರಾಗದೆ ಧೈರ್ಯವಾಗಿರಬೇಕು. ಅವಳಿ ನಗರದಲ್ಲಿ ಮತ್ತಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸುವ ಮೂಲಕ ಭದ್ರತೆ ನೀಡಲಾಗುವುದು ಎಂದು ಭರವಸೆ ನೀಡಿದರು.
ಈಗ ಸುಮಾರು ತಾವು ಹೇಳಿದ ಹಾಗೆ ಸುಮಾರು ಸಂಘ ಸಂಘಟನೆಗಳು ಮತ್ತು ಜನರು, people from various walks of life ಎಲ್ಲರೂ ಬಂದು ನಮಗೆ ಒಂದು ಆರೋಪಿಯನ್ನು ತತ್ಕ್ಷಣ ಅರೆಸ್ಟ್ ಮಾಡಿದ್ದಕ್ಕೆ ಎಲ್ಲರೂ ಅವರು ಅಪ್ರಿಸಿಯೇಷನ್ ವ್ಯಕ್ತಪಡಿಸಿದ್ದಾರೆ. ಮತ್ತು ಇನ್ನು ಮುಂದೆ ತನಿಖೆಯನ್ನು ಶೀಘ್ರವಾಗಿ ವಿಲೆ ಮಾಡಬೇಕು, ಅವನಿಗೆ ಮತ್ತು ಆರೋಪಿ ಏನಿದ್ದಾನೆ ಅವನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಎಲ್ಲರೂ ಬಂದು ವಿವಿಧ ಸಂಘಟನೆಗಳು ಇತ್ಯಾದಿ ಎಲ್ಲರೂ ಜನರು ಪ್ರಮುಖರು ಎಲ್ಲರೂ ಬಂದು ನಮಗೆ ಅರ್ಜಿಗಳು ನೀಡೋದ್ರ ಮೂಲಕ ಕೇಳ್ಕೊಂಡಿದ್ದಾರೆ. ನಾವು ಅವರಿಗೆ ಅದೇ ಆಶ್ವಾಸನೆ ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನು ತ್ವರಿತಗತಿಯಲ್ಲಿ ಮತ್ತು ಎಲ್ಲ ಆಯಾಮಗಳಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ಪರಿಶೀಲನೆ ಮಾಡಿ ತ್ವರಿತವಾಗಿ ನಾವು ಚಾರ್ಜ್ ಶೀಟ್ ಮಾಡಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀವಿ. ಅಲ್ಲ, ಅವ್ರದ್ದು ಇನ್ನೂ ಮಗು ಕಳ್ಕೊಂಡಿದ್ದಾರೆ ಅವರು, ಅವ್ರ ಮನಸ್ಸಲ್ಲಿ ಇನ್ನೂ ಒಂದಿಷ್ಟು ಡೌಟ್ಸು ಇದೆ, ಬೇರೆ ಬೇರೆ ವಿಚಾರಗಳು ಇರೋ ಥರ ಕಾಣ್ತಾ ಇತ್ತು. ಸೊ ನಾವು ಅವರಿಗೆ ಹೇಳಿದ್ದೀವಿ, ಅವ್ರದ್ದು ಏನು ಅವರಲ್ಲಿ ಮನಸ್ಸಲ್ಲಿ ಸಂದೇಹ ಇದ್ರೂ ಏನಾದರೂ ಅಪ್ರಿಹೆನ್ಷನ್ ಇದ್ರೂ ಅದನ್ನು ನಮ್ಮ ಜೊತೆಗೆ ಹೇಳ್ಕೊಳ್ಳಿ, ನಾವು ನಮ್ಮ ಇಲಾಖೆ ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಏನು ಹಿಂದೆ ಮುಂದೆ ನೋಡೋದಿಲ್ಲ, ನಾವು ಏನು ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಕ್ರಮಗಳನ್ನ ನಾವು ಮಾಡುತ್ತೀವಿ ಅಂತ ಹೇಳಿ ಫ್ಯಾಮಿಲಿಯವ್ರಿಗೆ ಮಾತಾಡಿದ್ವಿ. ಇಲ್ಲ, ಇನ್ವೆಸ್ಟಿಗೇಷನ್ ಆನ್ ಇದೆ, ಈಗಲೇ ಎಲ್ಲ ಹೇಳೋದು ಸರಿ ಹೋಗೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಒಂದು ಆಯಾಮಗಳಲ್ಲಿ ಎಲ್ಲ ಒಂದು ಆ್ಯಂಗಲ್ಗಳಿಂದ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲಿ, ಇವಾಗೇ ಹೇಳೋದು ಸರಿ ಹೋಗೋದಿಲ್ಲ. ಇಟ್ಸ್ ಅದಕ್ಕೂ ಇನ್ವೆಸ್ಟಿಗೇಷನ್ಗೂ ಸಂಬಂಧ ಇಲ್ಲ. ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು ಮರ್ಡರ್ ಕೇಸ್. ಯಾರು ಲವ್ ಮಾಡಿದ್ರು ಯಾರು ಲವ್ ಮಾಡಲಿಲ್ಲ ಅದೆಲ್ಲ ಪ್ರಶ್ನೆ ಬರೋದಿಲ್ಲ. Case is a case of a murder. Murder ತನಿಖೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಅದು ಅದರ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಇವ್ರು ಸ್ಟೇಟ್ಮೆಂಟ್ ಕೊಟ್ಟರು ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಅದರ ಬಗ್ಗೆ ಕಮೆಂಟ್ ಮಾಡೋದು ಬೇಡ. ಮರ್ಡರ್ ಕೇಸ್ ಅಂತ ಹೇಳಿ FIR ಆಗಿದೆ, ಮರ್ಡರ್ ಕೇಸು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಮರ್ಡರ್ ಆರೋಪಿಯನ್ನು ಪತ್ತೆ ಮಾಡಿದ್ದೀವಿ. ಅದೇ ಥರ ಮುಂದುವರೆದು ಈ ಮರ್ಡರ್ ಕೇಸನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಹೇಗೆ ತರಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು, ಅದರ ಪ್ರಕಾರ ನಾವು ಮಾಡ್ತೀವಿ. ಅಲ್ಲ, ಅಶೂರೆನ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಸುಮಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ, ಸ್ಕೂಲ್ ಕಾಲೇಜಸ್ಸು, ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಬೇರೆ ಆರ್ಗನೈಸೇಷನ್ಸ್ ಇರುತ್ತೆ. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೂ ಸಹ ಕರೆದು ಅವರು ಅವರ ಇನ್ಸ್ಟಿಟ್ಯೂಷನ್ಸ್ ಲೆವೆಲಲ್ಲಿ ಏನೇನು ಮುಂಜಾಗೃತ ಕ್ರಮಗಳನ್ನ ವಹಿಸಬಹುದು ಮತ್ತು ಯಾವ ರೀತಿ ಅವರು ನಮಗೆ ಪೊಲೀಸರಿಗೆ ಸಹಕಾರ ನೀಡೋದ್ರ ಮೂಲಕ ಅವರ ಹೆಣ್ಮಕ್ಳಿಗೆ, ಸ್ಕೂಲ್ ಕಾಲೇಜು ಬರುವ ಹೆಣ್ಮಕ್ಳಿರ್ಬೋದು, ಫ್ಯಾಕ್ಟ್ರಿ ಶೋರೂಮಲ್ಲಿ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳಿರ್ಬೋದು, ಅವ್ರಿಗೆಲ್ಲ ಯಾವ ಥರ ಒಂದು ಸುರಕ್ಷಿತ ವಾತಾವರಣವನ್ನು ನಾವು ಇಬ್ಬರು ಕೈ ಜೋಡಿಸಿ ನಿರ್ಮಾಣ ಮಾಡಬೇಕು, ಅದರ ಕುರಿತು ನಾವು ಚರ್ಚೆ ಮಾಡಿ ಕ್ರಮಗಳನ್ನ ಜರುಗಿಸ್ತೀವಿ.